hareraama. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮೊತ್ತ ಮೊದಲು ಮಾತೃತ್ವವನ್ನು ಮೆರೆಯುವ ಗುರುತತ್ವಕ್ಕೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಎಲ್ಲಿ ಗುರುತ್ವ ಇದೆಯೋ ಅಲ್ಲಿ ಮಾತೃತ್ವ ಇದೆ, ಎಲ್ಲಿ ಮಾತೃತ್ವ ಇದೆಯೋ ಅಲ್ಲಿ ಗುರುತ್ವ ಇದೆ. ಒಟ್ಟಿಗೆ ಇರುವಂಥವು ಎರಡು ಕೂಡ. ಗುರು ಶಿಷ್ಯನಿಗೆ ತನ್ನ ಕರುಣೆಯನ್ನು ಹರಿಸಬೇಕಾದ್ರೆ, ಶಿಷ್ಯನನ್ನು ಉದ್ಧಾರ ಮಾಡಬೇಕಾದ್ರೆ ಮುಖ್ಯ ಮಾಧ್ಯಮ ಯಾವುದಪ್ಪ, ಮೂಲ ಯಾವುದಪ್ಪ ಅದಕ್ಕೆ ಅಂದರೆ ಗುರುವಿನೊಳಗಿನ ಮಾತೃತ್ವ, ತಾಯ್ತನ. ಹಾಗಾಗಿ ಆ ಗುರುತತ್ವದ ಅಂತರ್ಗತವಾದ ಮಾತೃತ್ವಕ್ಕೆ ಮೊತ್ತ ಮೊದಲು ನಾವೆಲ್ಲ ನತಿ ತತಿಗಳನ್ನು ಸಮರ್ಪಣೆ ಮಾಡೋಣ. ಕೆಲವು ಸಂಗತಿಗಳು ಒಟ್ಟಿಗಿದ್ದರೆ ಶೋಭೆ. ಈಗ ಕೊಳದಲ್ಲಿ ಕಮಲ ಶೋಭೆ, ಕಮಲಕ್ಕೆ ಕೊಳ ಶೋಭೆ ನೋಡಿ, ಪರಸ್ಪರ ಶೋಭೆ ಅದು. ಕಮಲವನ್ನು ಕೊಳದಿಂದ ಬೇರೆ ಮಾಡಿದರೆ ಬಾಡಿ ಹೋಗ್ತದೆ ಅದು. ಹಾಗೆ ಕೊಳ ಕಮಲವಿಲ್ಲದಾದಾಗ ಶೂನ್ಯವಾಗ್ತದೆ, ಬರಿದಾಗ್ತದೆ ನೋಡಿ. ಒಟ್ಟಿಗಿದ್ದಾಗ ತುಂಬ ಶೋಭೆ. ಎಂಥ ವಸ್ತುಗಳು ಅನೇಕ ಇರ್ತವೆ ಪ್ರಪಂಚದಲ್ಲಿ. ತಾಯಿ ಮತ್ತು ಮಗು ಅಂದರೆ ಒಟ್ಟಿಗಿರಬೇಕು. ಮಗು ಚಿಕ್ಕದಾದಂತೆ ತಾಯ್ತನ ದೊಡ್ಡದಾಗ್ತದೆ, ಹಾಗಾಗಿ ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಸಂದರ್ಭ ಬರ್ತದೆ. ಅಲ್ಲಿ ಗರ್ಭದೊಳಗಿದ್ದಾಗಂತೂ ಪೂರ್ತಿ ಅದ್ವೈತವೇ ಒಂದು ರೀತಿಯಲ್ಲಿ. ಒಂದೇ ಮೂಗಿನಿಂದಲೇ ಉಸಿರಾಟ, ಒಂದೇ ಬಾಯಿಂದಲೇ ಊಟ ಎನ್ನುವ ಹಾಗಿರ್ತದೆ ನೋಡಿ ಎಲ್ಲವೂ ಕೂಡ ಅಲ್ಲಿ. ಹೀಗೆ ಎರಡು ಸಂಗತಿಗಳು, ತಾಯಿ ಮತ್ತು ಶಿಶು ಎನ್ನುವಂಥದ್ದು ಜೊತೆಗೆ ಶೋಭೆ ಎನ್ನುವುದನ್ನು ಮನಸ್ಸಲ್ಲಿಟ್ಟುಕೊಂಡು ಸಮಾಜದ ತಾಯಂದಿರು ಮತ್ತು ಗುರುಕುಲದ ಮಕ್ಕಳು ಜೋಡಿಸ್ಬೇಕು ಅಂತ.
ಗುರುಕುಲದ ಮಕ್ಕಳನ್ನು ಸಮಾಜದ ತಾಯಂದಿರ ಜೊತೆಗೆ ಜೋಡಿಸ್ಬೇಕು, ಗುರುಕುಲವನ್ನು ತಾಯ್ತನನ್ನು ಕೂಡ ಜೋಡಿಸ್ಬೇಕು. ಈ ಮೂಲಕವಾಗಿ ಗುರುತ್ವ ಮತ್ತು ಮಾತೃತ್ವಗಳನ್ನು ಜೋಡಿಸ್ಬೇಕು ಅನ್ನುವಂಥ ಒಂದು ಪ್ರಯತ್ನವೇ ಈ ಒಂದು ಮಾತೃಪೂಜನ ಮತ್ತು ಛಾತ್ರಭಿಕ್ಷೆಯ ಒಂದು ಕಾರ್ಯಕ್ರಮ. ತುಂಬ ಸರಳವಾದ ಕಾರ್ಯಕ್ರಮ. ಇದೇನು ಗಂಟೆಗಟ್ಟಲೆ ದಿನಗಟ್ಟಲೆ ನಡೆಯುವಂಥದ್ದಲ್ಲ, ಕೆಲವು ನಿಮಿಷಗಳ ಕಾಲ ನಡೆಯುವಂಥದ್ದು. ನಾವೇನು ಇಲ್ಲಿ ರಾಜೋಪಚಾರ ನಡೆಸ್ತೇವೆ ಅಂತಲ್ಲ, ಬಡ ಪೂಜೆ, ಭಾರಿ ಸರಳ ಪೂಜೆ, ಭಕ್ತಿ ಪೂಜೆ ಅಂತ ನಾವಿದನ್ನು ಕರಿಬಹುದು. ಅಂಥ ಪೂಜೆಯನ್ನು ಮಕ್ಕಳು ತಾಯಂದಿರಿಗೆ ಮಾಡ್ತಾರೆ. ತಮ್ಮ ತಮ್ಮ ತಾಯಂದಿರಿಗೆ ಮಾಡೋದು ಬೇರೆ, ಮಾಡಬೇಕು ಅದನ್ನು. ಅವರವ್ರ ತಾಯಿ ಅವರವ್ರಿಗೆ ದೇವರು, ಮಾಡಬೇಕು. ಆದರೆ ಇಲ್ಲಿ ಸ್ವಾರ್ಥ ಇಲ್ಲ. ಯಾರಾದರೂ ತಾಯಿಯೇ. ಈ ಗೋವಿನ ಬಗ್ಗೆ ನಾವು ಹೇಳ್ತಾ ಇರ್ತೇವೆ. ಪಕ್ಕದ ಮನೆ ಗೋವಾದರೆ ಅದರಲ್ಲಿ ದೇವತೆಗಳಿಲ್ಲ ಅಂತಿಲ್ಲ ಅಂತ. ಯಾರದ್ದಾದ್ರೂ ಗೋವೇ ಅದು ಅಂತ. ಸಲ್ಲಿಸಬೇಕಾದ ಗೌರವವನ್ನು ಸಲ್ಲಿಸಬೇಕು, ಮಾಡಬೇಕಾದ ಪೂಜೆಯನ್ನು ಮಾಡಬೇಕು ಅಂತ. ತಾಯಿಂದಿರು ಕೂಡ ಹಾಗೆಯೇ. ತಾಯಿ ಅಂತ ಆದಮೇಲೆ ತಾಯಿಯವಳು ಎಲ್ಲರಿಗೂ ತಾಯಿ, ಜಗತ್ತಿನ ತಾಯಿ. ಅಲ್ಲಿ ಸಾನ್ನಿಧ್ಯವನ್ನು ಕೊಡದೇ ಇದ್ದರೆ ಅವಳು ತಾಯಿ ಆಗೋದೇ ಇಲ್ವಂತೆ. ಹೆಣ್ಣು ಜನ್ಮ ಬರಬೇಕು ಅಂದರೆ ಅಲ್ಲಿ ಜಗನ್ಮಾತೆ ಸಾನ್ನಿಧ್ಯ ಬರಬೇಕು ಅವಳಲ್ಲಿ, ಇಲ್ಲದಿದ್ರೆ ಸ್ತ್ರೀ ಜನ್ಮವೇ ಬರೋದಿಲ್ಲ. ಅದರ ನಂತರ ಆಕೆ ತಾಯಿ ಆಗ್ತಾಳೆ ಅಂದರೆ ಅಲ್ಲಿ ಜಗಜ್ಜನನಿಯ ಕಟಾಕ್ಷ ಇದೆ, ಜಗಜ್ಜನನಿಯ ಒಂದು ಕಿರಣ ಹರಿದಿದೆ, ಆಗಲೇ ಅವಳು ತಾಯಿ ಆಗುವಂಥದ್ದು. ಹಾಗಾಗಿ ಇಲ್ಲದ ತಾಯ್ತನವನ್ನು ಆರೋಪಣೆ ಮಾಡಿ ಅಲ್ಲ, ಇದೆ ಅಲ್ಲಿ ಜಗಜ್ಜನನಿಯ ಸಾನ್ನಿಧ್ಯ ಪ್ರತಿಯೊಬ್ಬ ತಾಯಿಯಲ್ಲಿಯೂ ಕೂಡ ಇದೆ. ಅದನ್ನು ಭಾವಿಸಿ ಈ ಪೂಜೆ ನಡೆಯುವಂಥದ್ದು. ಅದು ಇಂದು ಬೆಂಗಳೂರು ನಗರದ ಕಡೆಯಿಂದ ನಡೆದಿದೆ. ಎರಡೂ ಮಂಡಲಗಳು ಇಲ್ಲಿ ನೋಡಿ, ಉತ್ತರ ದಕ್ಷಿಣ ಅಂತ ಎರಡು ಸೇರಿದೆ ಇಲ್ಲಿ ಅಂತ. ಆ ಎರಡೂ ಮಂಡಲಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಡೆಸ್ಕೊಟ್ಟಿದ್ದಾರೆ. ನಮ್ಮ ಬೆಂಗಳೂರಿನ ಮಾತೆಯರಿಗೆ ಎಂಥ ಸಂಭ್ರಮ ಅಂದರೆ, ಅಪರೂಪಕ್ಕೆ ಮಗಳ ಮನೆಗೆ ಹೋಗುವಾಗ ಒಂದು ಸಂಭ್ರಮ ಇರ್ತದೆ ನೋಡಿ. ದೂರದಲ್ಲಿರುವಂಥ ಮಗಳು ಅಪರೂಪಕ್ಕೆ ಹೋಗುವಂಥ ಅವಕಾಶ, ಯಾವ ಸಂಭ್ರಮ ಆಗ ಇರ್ತದೋ ಅಂತಹ ಸಂಭ್ರಮವನ್ನು ನಾವು ಬೆಂಗಳೂರು ಮಂಡಲಗಳಲ್ಲಿ, ಬೆಂಗಳೂರಿನ ಎರಡೂ ಮಂಡಲಗಳಲ್ಲಿ ಕಂಡಿದ್ದೇವೆ. ಈ ಕಾರ್ಯಕ್ರಮಕ್ಕಿಂತ ಸಾಕಷ್ಟು ಮೊದಲೇ, ಇಂದಲ್ಲ ಕೆಲವಾರು ದಿನಗಳ ಮೊದಲೇ ನಮ್ಮವರೆಗೆ ಒಂದು ತಲುಪಿದೆ ಅಂತ. ಬೆಂಗಳೂರಲ್ಲಿ ಒಂದು ಸಂಭ್ರಮದ ಸಂಚಾರ ಆಗ್ತಾ ಇದೆ. ತಾಯಂದಿರು ಅದೇನೋ ಒಂದು ಭಾವಾವೇಶಕ್ಕೆ ಒಳಗಾಗ್ತಾ ಇದ್ದಾರೆ ಅನ್ನೋದನ್ನು ನಾವು ಮೊದಲೇ ತಿಳ್ಕೊಂಡು ಅಂತ. ತಯಾರಿಯಲ್ಲೇ ಭಾರಿ ಒಂದು ಉತ್ಸಾಹ ಇತ್ತು, ಸಂಭ್ರಮ ಇತ್ತು ಅಂತ. ಅದು ಇವತ್ತು ಫಲಕ್ಕೆ ಬಂದಿದೆ. ನೀವು ಇಲ್ಲಿ ಬಂದು ಈ ಪೂಜೆಯನ್ನು ಸ್ವೀಕಾರ ಮಾಡಿದ್ದೀರಿ. ಸಂಸ್ಥಾನಕ್ಕಂತೂ ತುಂಬ ಸಂತೋಷ. ಯಾಕೆಂದರೆ ನಮ್ಮದೊಂದು ಕಲ್ಪನೆ, ಕನಸು ಅದು ನನಸಾಗುವಂಥದ್ದು ಇದು ಅಂತ. ನಾವು ನಮ್ಮ ಈ VVBಯ ಈ ಮಾತೃ ವಿಭಾಗಕ್ಕೆ ಪದೇ ಪದೇ ಇದೇ ಪರಿಕಲ್ಪನೆ ಕೊಡ್ತಾ ಇದ್ವು. ಯಾಕೆ ತಾಯಂದಿರು ಮಕ್ಕಳನ್ನು ಸೇರಿಸಬಾರ್ದು, ಯಾಕೊಂದು ಭಿಕ್ಷೆ ಉಪನಯನದ ಸಮಯದಲ್ಲಿ ನಡೀತಕ್ಕಂಥದ್ದು ಕಂಚಿ ಭಿಕ್ಷೆ ಅಂತ ಹೇಳ್ತಾರಲ್ಲ, ಅದು ಯಾಕೆ ನಡಿಬಾರ್ದು? ಒಂದು ಪೂಜೆ ಕೂಡ, ಒಂದು ಪೂಜೆ, ಒಂದು ಭಿಕ್ಷೆ. ಮಕ್ಕಳಿಂದ ತಾಯಂದಿರಿಗೆ ಪೂಜೆ, ತಾಯಂದಿರಿಂದ ಮಕ್ಕಳಿಗೆ ಒಂದು ಭಿಕ್ಷೆ ಅಂತ, ಪರಸ್ಪರ ಅದು ಅಂತ. ಯಾಕೆ ನಡಿಬಾರ್ದು ಅಂತ ಅದನ್ನು ತುಂಬ ಚೆನ್ನಾಗಿ ಈ ತಾಯಂದಿರು ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಇಂದು ಅಂಥದ್ದೊಂದು ಬಹಳ ಸುಂದರವಾಗಿರುವಂಥ ಕಾರ್ಯಕ್ರಮ, ಒಂದು ಒಳ್ಳೆ ಕೊಡುಗೆಯನ್ನು ಕೂಡ ಕೊಡ್ತಾ ಇದ್ದೀರಿ ನೀವು. ತಾಯಿ ಅಂದರೆ ಅದು ಅಡುಗೆ ಮನೆ, ಹಾಗೆ ಅಡುಗೆ ಮನೆಗೆ ಬೇಕಾದನ್ನೆಲ್ಲ ನೀವು ಇವತ್ತು ಪ್ರದಾನ ಮಾಡಿದ್ದೀರಿ ತುಂಬ ಪ್ರೀತಿಯಿಂದ. ಅಂಗಡಿಯಲ್ಲಿ ಸಿಗ್ತದೆ ಅದೆಲ್ಲ, ಆದರೆ ಅಂಗಡಿಯಲ್ಲಿ ಪ್ರೀತಿ ಸಿಕ್ಕೋದಿಲ್ಲ. ನೀವು ಕೊಟ್ಟಾಗ ಆ ಪ್ರೀತಿ ಸೇರಿ ಆ ಪಾತ್ರೆಗಳು ಬರುವಂಥದ್ದು ಅಥವಾ ಆ ಸಾಧನಗಳು ಬರುವಂಥದ್ದು ಅಂಗಡಿಯಲ್ಲಿ ಅದೆಲ್ಲ ಸಿಗ್ತದೆ ಹೇಳಿ ಅಂತ, ಅದಿಲ್ಲ ಅಲ್ಲಿ ಅಂತ. ಹಾಗೆಯೇ ಈ ಧ್ವನಿವರ್ಧಕ, ಇದಕ್ಕೆ ಬೇಕಾಗಿರ್ತಕ್ಕಂಥ ಉಪಕರಣಗಳು, ಆ ಧ್ವನಿ ಕೇಳಬೇಕು, ಅರಿವಿನ ಧ್ವನಿ ಮೊಳಗಬೇಕು. ವಿಶ್ವವಿದ್ಯಾಪೀಠ ಅಂದರೆ ಏನು, ಗುರುಕುಲ ಅಂದರೆ ಏನು, ಅಲ್ಲಿ ಸುಜ್ಞಾನದ ಧ್ವನಿ ಮೊಳಗಬೇಕು ಅಂತ. ಅದು ಎಷ್ಟು ದೂರ ಅಂದರೆ ಇಡೀ ಸಮಾಜದಾದ್ಯಂತ ಮೊಳಗಬೇಕು, ಜಗತ್ತಿನಾದ್ಯಂತ ಮೊಳಗಬೇಕು ಅದು ಅಂತ. ಅದಕ್ಕೆ ಒಂದು ಪ್ರತೀಕವಾಗಿ ಏನೋ ಎಂಬಂತೆ ಇರುವಂಥ ಈ ಒಂದು ಧ್ವನಿವರ್ಧಕ ಅಂತ, ಮತ್ತು ಧ್ವನಿವರ್ಧಕ ಅದು ಅಂತ ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕು ಅಂತ. ಅಂದರೆ ಈ ಧ್ವನಿ ಬೆಳಿಬೇಕು ಅಂತ. ಈಗ ಒಂದು ಧ್ವನಿ ಅದು ಕ್ಷೀಣ ಧ್ವನಿ ಇರ್ಬೋದು, ಅದು ದೂರದವರೆಗೆ ಕೇಳಬೇಕು, ಅದು ಬಹಳ ಜನರ ಕಿವಿ ಹೃದಯಗಳನ್ನು ತುಂಬಬೇಕು ಅದು. ಇದಕ್ಕೆ ತುಂಬ ಅರ್ಥ ಇದೆ ಈ ಧ್ವನಿವರ್ಧಕಕ್ಕೆ ಅಂತ. ಈ ಸಾತ್ವಿಕ ಧ್ವನಿ, ತಾತ್ವಿಕ ಧ್ವನಿ ತುಂಬ ದೂರದವರೆಗೆ ತಲುಪಬೇಕು ಅನ್ನೋದನ್ನು ಅದು ಪ್ರತೀಕಿಸ್ತದೆ ಅಂತ. ಹಾಗಾಗಿ ಅಂತಹ ಒಂದು ಧ್ವನಿವರ್ಧಕದ ಸೇವೆಯನ್ನು ಮಾಡಿದಿರಿ. ಗುರುಕುಲದ ಧ್ವನಿ ಸಮಾಜದಾದ್ಯಂತ ಜಗತ್ತಿನಾದ್ಯಂತ ಮೊಳಗಲಿ, ಈ ಜ್ಞಾನಧ್ವನಿ ಸರ್ವತ್ರ ವ್ಯಾಪಿಸಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸುವಂಥದ್ದು. ಒಳ್ಳೆಯ ಸಂದರ್ಭವೂ ಕೂಡ ಹೌದು. ಶಿವರಾತ್ರಿ, ನಮ್ಮ ತಾಯಂದಿರು ನಮ್ಮ ಜೊತೆಗೆ ಚಿಕ್ಕ ತುಮುಲವನ್ನು ಹಂಚಿಕೊಂಡ್ರು. ಅದರಿಂದ ಶಿವರಾತ್ರಿ ಆಗಿದ್ದರಿಂದ ಕೆಲವರಿಗೆ ಬರೋಕ್ಕಾಗಲಿಲ್ಲ ಇಂದು ಅಂತ. ಆದರೂ ಕೆಲವರು ಶಿವರಾತ್ರಿ ಅಂತಲೇ ಬಂದವರು ಇರ್ಬೋದು, ವಿಶೇಷ ಶಿವರಾತ್ರಿ ಅಂತ ಗೋಕರ್ಣದಲ್ಲಿ ನಡೀತಾ ಇರ್ತಕ್ಕಂಥದ್ದು ಅಂತ. ಮತ್ತು ಯಾರು ಬಂದಿದ್ದೀರೋ ನಿಮಗೆ ಶಿವರಾತ್ರಿ ತುಂಬ ವಿಶೇಷ ಆಗ್ತದೆ ನೋಡಿ. ಈ ಸಮಯದಲ್ಲಿ ಆಗಿರ್ತಕ್ಕಂಥ ಛಾತ್ರಭಿಕ್ಷೆ ಅದು ಅಂತ. ಶಿವರಾತ್ರಿ ಏನಪ್ಪ ವಿಶೇಷ? ಶಿವರಾತ್ರಿ ತಂದೆ ದಿವಸ ಹೊರತು ಜಗತ್ತಿನ ತಂದೆ ಶಿವ, ತಾಯಿ ದಿವಸ ಅಲ್ವಲ್ಲ ಅಂತಂದ್ರೆ ಅದು ತಾಯ್ತನ ಮೆರೆಯುವ ತಂದೆಯೇ ಶಿವ ಅಂತಂದ್ರೆ ತುಂಬ ಮಮತೆಯನ್ನು ಸುರಿಸ್ತಕ್ಕಂಥ ತಂದೆಯವನು ಅಂತ. ತಂದೆಯೇ ಹೌದಾದ್ರೂ ಕೂಡ ತಾಯಿಯವನು ಅಂಥದ್ದು ಅಂತ. ಮತ್ತೆ ತಾಯಿಗೆ ಅರ್ಧ ಭಾಗ ಕೊಟ್ಟ ತಂದೆಯವನು.
ತನ್ನಲ್ಲಿ ಅರ್ಧಾಂಶವನ್ನು ತಾಯಿಗೆ ಕೊಟ್ಟಿರ್ತಕ್ಕಂಥ ತಂದೆ ಅಲ್ವಾ ಅವನು. ಬೇರೆ ಯಾವ ದೇವರಲ್ಲಿ ನಾವು ಅದನ್ನು ಕಾಣ್ತೇವೆ ಹೇಳಿ? ಅರ್ಧನಾರೀಶ್ವರ ಅಂತ ನಾವು ಶಿವನನ್ನು ಪೂಜಿಸ್ತೇವೆ ಅಂತ ಅರ್ಧ ಕೊಟ್ಬಿಟ್ಟಿದ್ದಾನೆ ಶಿವ ಅಂತ. ಹಾಗೆ ಹೇಳಿ ಕೇಳಿ ಗೋಕರ್ಣ ಕ್ಷೇತ್ರ ಇದು, ಮತ್ತೆ ಭೂಕೈಲಾಸ ಗೋಕರ್ಣ ಕ್ಷೇತ್ರ ಅಂತಂದರೆ ಶಿವರಾತ್ರಿಯ ಸಂದರ್ಭ ಕೂಡ ಹೌದು. ಕಾಲದೇಶಗಳು ಕೂಡಿ ಬಂದಿದ್ದಾವೆ ಅಂತ, ಶಿವನ ಶಿವತ್ವವನ್ನು ಮೆರೆಯುವಂತೆ ಇದ್ದಾವೆ ಅಂತ. ಅಲ್ಲಿ ಶಿವೆಯ ಆವಿರ್ಭಾವ, ತಾಯಿಯ ಆವಿರ್ಭಾವ ಈ ಸಮಯದಲ್ಲಿ ಆಗ್ತಾ ಇದೆ. ಯಾಕೆಂದರೆ ಶಿವ ಹೇಗೆ ಅಂದ್ರೆ ನಮಗೆ ತನಗೇನು ಬೇಡ ಅಂತ. ಶಿವರಾತ್ರಿ ಸಮಯದಲ್ಲಿ ನೀವು ರಾಮಾಯಣ ಪಾರಾಯಣ ಮಾಡಿದರೆ ಅಥವಾ ರಾಮನನ್ನು ಅನುಸಂಧಾನ ಮಾಡಿದ್ರೆ ಶಿವನಿಗೆ ತುಂಬ ಸಂತೋಷ ಆಗ್ತದೆ ಅಂತ. ಯಾಕೆಂದರೆ ಶಿವನಿಗೆ ತುಂಬ ಪ್ರಿಯ ರಾಮ, ಹಾಗೆ ಶಿವ ಕೂಡ ತುಂಬ ಪ್ರಿಯ ಶಿವನಿಗೆ ಅಂತ. ಈ ಸಮಯದಲ್ಲಿ ಒಂದು ರೀತಿಯ ಶಿವೆಯ ಪೂಜೆ, ಸರ್ವಮಂಗಳ ಪೂಜೆ, ಈ ಸರ್ವಮಂಗಲನ ಶಿವನ ಒಂದು ಮಹಾಪರ್ವ ಸಮಯದಲ್ಲಿ ನಡೆದಿರ್ತಕ್ಕಂಥದ್ದು ತುಂಬ ನಮಗೆ ಸಂತೋಷ ಕೊಟ್ಟಿದೆ. ಆಗಲಿ, ಈ ಬಾಂಧವ್ಯ ಬೆಸೆಯುವ ಕಾರ್ಯ ಉತ್ತರತ್ರ ಇನ್ನಷ್ಟು ಹೆಚ್ಚಾಗಿ ಇದು ನಡೆಯಲಿ, ಬಾಂಧವ್ಯ ಬೆಸಕೊಂಡೇ ಮುಂದುವರಿಯಲಿ, ಇದು ಹತ್ತಿರ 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 ಆಗುವಂತೆ ಈ ಗುರುಕುಲ ಮತ್ತು ನೀವೆಲ್ಲ ತುಂಬ ಹತ್ತಿರವಾಗುವಂತೆ, ಮತ್ತಷ್ಟು ಹತ್ತಿರವಾಗುವಂತೆ, ಶಿವ ಮತ್ತು ಶಿವೆಯರಲ್ಲಿ ಎಂಥ ಅದ್ವೈತ ಇದೆಯೋ ಅಷ್ಟು ಹತ್ತಿರ ಆಗುವಂತೆ, ತಾಯಿ ಮತ್ತು ಮಕ್ಕಳಲ್ಲಿ ಗರ್ಭಾವಸ್ಥೆಯಲ್ಲಿ ಎಂಥ ಒಂದು ಹತ್ತಿರ ಇರ್ತದೋ, ಮಕ್ಕಳು ಹಾಡು ಹಾಡಿದ್ರಲ್ಲ, ಅದರಲ್ಲಿ ಅದೆಲ್ಲ ವರ್ಣನೆಗಳಿದೆ ಆ ಹಾಡಿನಲ್ಲಿ ಅಂತ. ಅಂಥ ಹತ್ತಿರ ಅದು ಮುಂದೆ ಬರುವ ದಿನಗಳಲ್ಲಿ ಏರ್ಪಡಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಮಕ್ಕಳಿಗೆ ನಾವು ಹೇಳುವಂಥದ್ದು, ಮಕ್ಕಳಿಗೆ ಮತ್ತು ಗುರುಕುಲಕ್ಕೆ ಮತ್ತು ಯಾರು ಆಯೋಜನೆಗಳಿದ್ದಾರೋ ಅವರಿಗೆ ಈ ಪೂಜೆಯನ್ನು ಇನ್ನಷ್ಟು ಚಂದ ಹೇಗೆ ಮಾಡ್ಬೋದು ಅನ್ನೋದನ್ನು ಪರಿಭಾವಿಸಿ ಪ್ರತಿ ಸತ್ಯನೂ ಕೂಡ ನಾವು ಹೇಳ್ತೇವೆ. ಅದನ್ನು ಪ್ರತಿ ಸತ್ಯ ಏನಾದರೂ ಅಂತ ಹೇಳ್ತಾ ಇರ್ತೇವೆ, ಇದನ್ನು ಮಾಡಿ ಇದನ್ನು ಮಾಡಿ ಅಂತ. ಈ ಬಾರಿ ನಾವು ದೀಪಿಕಾ ಶಾಸ್ತ್ರಗೆ ಹೇಳ್ತಾ ಇದ್ವು, ಮುಂದಿನ ಬಾರಿ ಎಷ್ಟು ಮಂದಿ ಮಾತೆಯರು ಬರ್ತಾರೋ ಅಷ್ಟೂ ಮಂದಿ ಮಾತೆಯರಿಗೆ ಹೂ ಮುಡಿಸ್ಬೇಕು, ಮಕ್ಕಳ ಹೂ ಮುಡಿಸ್ಬೇಕು ಈ ಪೂಜೆ ಸಮಯದಲ್ಲಿ. ಪೂಜೆಗೊಂದು ಅರ್ಥ ಬರ್ತದೆ ಏನೋ ಆಗ ಅಂತ. ಹಾಗಾಗಿ ಒಂದು ತುಂಬ ಒಪ್ಪುವ ಶೋಭೆಯುಳ್ಳ ಹೂಮಾಲೆಯನ್ನು ಎಷ್ಟು ಮಂದಿ ಮಾತೆಯರಿದ್ದಾರೆ ಅಷ್ಟು ಮಂದಿ ಮಾತೆಯರಿಗೆ ಅಷ್ಟು ಬೇಕಾಗಷ್ಟು ಅಂತಂದು ಇಟ್ಕೊಳ್ಬೇಕು ಅಂತ, ಪೂಜೆ ಸಮಯದಲ್ಲಿ ಮುಡಿಸ್ಬೇಕು ಅಂತ. ನಿಜಾರ್ಥದ ಪೂಜೆ ಅದಾಗುವಂತೆ ಆಗ್ತದೆ ಅನ್ನೋದನ್ನು ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ನಿಮಗೆಲ್ಲ ಈ ತಾಯಂದಿರಿಗೆಲ್ಲ ತುಂಬ ಶ್ರೇಯಸ್ಸನ್ನು ಶಿವ ಕೊಡಲಿ ಮತ್ತು ತಾಯಂದಿರು ಮಕ್ಕಳಿಗೆ ಶ್ರೇಯಸ್ಸನ್ನು ಮಾಡಲಿ, ಆಶೀರ್ವಾದವನ್ನು ಮಾಡಲಿ. ಹೀಗೆ ತುಂಬ ಸಂಭ್ರಮದಲ್ಲಿ ಮಕ್ಕಳೆಲ್ಲ ಬದುಕಿ ಬಾಳುವಂತೆ, ಬಾಳಿ ಬೆಳಗುವಂತೆ, ಸಮಾಜವನ್ನು ಬೆಳಗುವಂತೆ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಆಗ್ತದೆ. hareraama.